Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಅಲ್ಲಿ ಟೈಮ್ ಆಲ್ರೆಡಿ ಫೋರ್ ತರ್ಟಿ ಆಗಿತ್ತು, ಅರ್ಲಿ ಮಾರ್ನಿಂಗು. ಹಾಗಾಗಿ ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತಲೇ ನೀವು ಅನ್ಕೊಬೋದು. ಇವತ್ತು ನಾನು ಹೋಗ್ತಾ ಇರೋದು ಒನ್ ಡೇ ಟ್ರಿಪ್. ಆ ಥರ ಅಂದರೆ ಒನ್ ಡೇ ಟ್ರಿಪ್ ಯಾವ ಥರ ಇರುತ್ತೆ ಅಂದರೆ, ಇದು pre wedding shoot ಆಗಿರುತ್ತೆ. ಸೊ ಆ ಕಪಲ್ ಯಾರು, ನಮಗೇನಾಗಬೇಕು, ಪ್ರೀ ವೆಡ್ಡಿಂಗ್ ಶೂಟ್ಗೆ ನಾವು ಯಾಕೆ ಹೋಗ್ತಾ ಇದ್ದೀವಿ ಅನ್ನೋದನ್ನ ಮುಂದೆ ಹೋಗ್ತಾ ಹೇಳ್ತಾ ಹೋಗ್ತಾ ಇದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಚಿಂಟು ಮತ್ತು ಅವ್ರ ಡ್ಯಾಡಿ ಇಬ್ಬರು ಮಲ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ನೋಡಿ, ನಮ್ಮದು ಟಿ ವಿ ತೊಗೊಂಬಂದಿರೋ ಬಾಕ್ಸ್ ರೂಮಲ್ಲೇ ಇಟ್ಕೊಂಡಿದ್ದೀವಿ. ಇದನ್ನ ಸ್ಟೋರೇಜ್ ಇದೆ ಒಂದು, ಅಲ್ಲಿಗೆ ಹಾಕಬೇಕು. ಸೊ ಅಲ್ಲಿವರೆಗೂ ಇರಲಿ ಅಂತ ಹೇಳ್ಬಿಟ್ಟು ರೂಮಲ್ಲೇ ಇದೆ. ಹಾಗಾಗಿ ನಾನು ಕೂಡ ರೆಡಿ ಆಗ್ತಾಯಿದ್ದೆ. ಚಿಂಟು ಮಲಗಿದ್ನಲ್ಲ, ಹಾಗಾಗಿ ನಾನು ಕೂಡ ಎದ್ದು ರೆಡಿ ಆಗ್ತಾಯಿದ್ದೆ. ಇವತ್ತಿನ ಔಟ್ಫಿಟ್ ನೀವು ನೋಡಿದಾಗಲೇ ಜೀನ್ಸು ಮತ್ತು T shirt, black T shirt ಹಾಕೊಂಡಿದ್ದೀನಿ. ಚಿಂಟುಗೂ ಕೂಡ ಸೇಮ್ ಜೀನ್ಸ್ ಮತ್ತು ಬ್ಲ್ಯಾಕ್ ಟಿ ಶರ್ಟ್ನೇ ಚೂಸ್ ಮಾಡಿದ್ದೀನಿ. ಯಾಕಂದರೆ ಇಬ್ಬರು ಒಂದೇ ಥರ ಹಾಕೊಳ್ಳೋಣ ಅಂತ ಅನ್ನಿಸ್ತು. ಅದಕ್ಕಾಗಿ ನಿನ್ನೆ ನೈಟೇ ಎಲ್ಲ ಎತ್ತಿಟ್ಟಿದ್ದೆ. ಹಾಗಾಗಿ ಅವನ ಎದ್ದೇಳೋಷ್ಟರಲ್ಲಿ ನಾನು ಕೂಡ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು, ಇದು ಫೇಸಸ್ ಕನ್ನಡ ಅವ್ರದ್ದು ಸ್ಟ್ರಾಪ್ ಕ್ರೀಮು ಮತ್ತು ಫೌಂಡೇಶನು. ಇದನ್ನು ನಾವು ಮನೆಯಲ್ಲಿ ನಮಗೆ ಮೇಕಪ್ ಮಾಡ್ಕೊಳ್ಳೋಕೆ ಬರ್ದೇದಾಗ ಅಥವಾ ನಮಗೆ ಮನೆ ಮೇಕಪ್ ಮಾಡೋರು ಯಾರು ಇಲ್ಲದೇದಾಗ ನಾವು ಸಿಂಪಲಾಗಿ ಎಲ್ಲರೂ ಆಚೆ ಹೋಗ್ಬೇಕಾದ್ರೆ ಈ ಥರ ಸಿಂಪಲಾಗಿ ಮೇಕ್ ಮೇಕಪ್ ಮಾಡ್ಕೊಂಡು ಹೋಗ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಗ್ಲೋನು ಕೂಡ ಅಷ್ಟೇ, ನಮ್ಮ ಸ್ಕಿನ್ನಿಗೆ ಮ್ಯಾಚ್ ಆಗೋ ಥರನೇ ಇರುತ್ತೆ. ಫಸ್ಟು ನಾವು ಸ್ಟ್ರೋಬ್ ಕ್ರೀಮ್ನ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಫೌಂಡೇಶನ್ನ ಹಾಕ್ಕೊಳ್ಬೇಕು. ಇಲ್ಲಾಂದರೆ ನೀವು ಮುಂಚೆನೇ ಸ್ಟ್ರೋಬ್ ಕ್ರೀಮ್ನ ಫೇಸ್ಗೆ ಅಪ್ಲೈ ಮಾಡಿ ಆಮೇಲೆ ಬೇಕಾದ್ರೆ ಈ ಥರ ಎರಡನ್ನೂ ಮಿಕ್ಸ್ ಮಾಡಿ ಮಾಮೂಲಿ ನಾವು ಈ ಫೇರ್ ಆ್ಯಂಡ್ ಲವ್ಲಿ ಎಲ್ಲ ಎಷ್ಟು ಯಾವ ಥರ ಹಚ್ಚುತ್ತೀವಿ ಅದೇ ಥರ ಸೇಮ್ ಹಚ್ಚೋದಷ್ಟೇ. ಸ್ವಲ್ಪ ನಿಮಗೆ ಡಾರ್ಕ್ ಸರ್ಕಲ್ ಇದೆ ಕಣ್ಣತ್ರ ಅಂತಂದರೆ ಅಲ್ಲಿಗೆ ಸ್ವಲ್ಪ ನೀವು ಎಕ್ಸ್ಟ್ರಾ ಹಚ್ಚಬೇಕಾಗುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ನೀಟಾಗಿ ಅಪ್ಲೈ ಮಾಡಿ ಸ್ಮೂತಾಗಿ ಫೇಸ್ ಮೇಲೆ ಜಾಸ್ತಿ ರಫಾಗಿ ಇದು ಮಾಡಬಾರ್ದು, ಸ್ಮೂತಾಗಿ ಕ್ರೀಮ್ನ ಅಪ್ಲೈ ಮಾಡ್ತಾ ಹೋಗಬೇಕು. ನಾನು ಯಾವ ಥರ ಅಪ್ಲೈ ಮಾಡಿದ್ಮೇಲೆ ಯಾವ ಥರ ಕಾಣಿಸ್ತೀನಿ ಅಂತ ನೀವೇ ನೋಡ್ತೀರಾ. ಯಾಕಂದರೆ ಜಾಸ್ತಿ ಓವರಾಗೂ ಕಾಣಿಸಲ್ಲ, ಏನೂ ಇಲ್ಲ. ನಮ್ಗೆ ಫೇಸ್ ಮ್ಯಾಚ್ ಆಗೋ ಥರನೇ ಮೇಕಪ್ಪು ಲೈಟಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಫೈನಲಿ ನೀವು ನೋಡಿರ್ಬೋದು ನಾನು ಹಾಕ್ಕೊಂಡಿದ್ದೀನಿ. ಹಾಗೆ ಮತ್ತೆ ನಿಮಗೆ ಸ್ಕಿನ್ನಲ್ಲಿ ನಾಸಲ್ ಮತ್ತು ಕೆನ್ನೆ ಮೇಲೆ ಗ್ಲೋ ಬೇಕು ಅಂತಂದರೆ ಏನು ಮಾಡಬೇಕು ಅಂದರೆ, ಸ್ಟ್ರಾಪ್ ಕ್ರೀಮ್ನ ಸ್ವಲ್ಪನೇ ಸ್ವಲ್ಪ ತಗೊಂಡು ಆ ಥರ ಜಾ ಸ್ವಲ್ಪ ರಬ್ ಮಾಡಿ ಅದನ್ನು ನೋಡಿ ನಾನು ಎಲ್ಲಿ ಎಷ್ಟು ಲೈಟಾಗಿ ಸ್ಮೂತಾಗಿ ಹಿಂಗೆ ಟಚಪ್ ಕೊಡ್ತಾಯಿದ್ದೀನಿ ನೋಡ್ರಿ. ಆ ಥರ ಮಾಡಿದ್ರೆ ಅಲ್ಲೆಲ್ಲ ಲೈಟ್ ಥರ ಕಾಣಿಸುತ್ತೆ. ನಾನು ಹಚ್ಕೊಂಡ್ಮೇಲೆ ನೀವೇ ನೋಡ್ತೀರಾ. ಸೊ ಅಲ್ಲೆಲ್ಲ ಸ್ವಲ್ಪ ಗ್ಲೋ ಕಾಣಿಸುತ್ತೆ, ಗ್ಲಾಸ್ ಟೈಪಲ್ಲಿ ಗ್ಲೋ ಕಾಣಿಸುತ್ತೆ. ಹಾಗಾಗಿ ಆ ಥರ ಬೇಕಂದ್ರೂ ನೀವು ಆ ಥರ ಹಾಕೊಬೋದು. ನಾನು ಎರಡು ರೀತಿಯಲ್ಲೂ ತೋರಿಸಿದ್ದೀನಿ, ಒಂದು ನಾರ್ಮಲ್ ಮೇಕಪ್ಪು, ಇಲ್ಲ ಈ ಥರ ಬೇಕಂದ್ರೂ ಕೂಡ ಸೇಮ್ ಮೇಕಪ್ ಎಲ್ಲ ಆದಮೇಲೆ ಅದನ್ನು ಕ್ರೀಮ್ ಇದೆಯಲ್ಲ, ಸ್ಟ್ರೋಬ್ ಕ್ರೀಮ್ನ ಇಲ್ಲಿಗೆ ಹಾಕ್ಕೊಂಡು ಲೈಟಾಗಿ ಅದನ್ನು ಸ್ಕ್ರಬ್ ಮಾಡಿದ್ರೆ ಆಗೋಯ್ತು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನನಗೆ ನಾನೇ ನೋಡ್ಕೊತಾ ಇದ್ದೆ.
ತುಂಬ ಸಿಂಪಲಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ಅನ್ನಿಸ್ತು. ನಾನು ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಮೇಕಪ್ ಇವತ್ತಿನವರೆಗೂ ಮಾಡಿಲ್ಲ, ಲೈಫಲ್ಲೇ ಮೇಕಪ್ ಮಾಡಿಲ್ಲ ನಾನು. ಇದನ್ನು ನೀವು ನಂಬ್ತೀರಾ? ಯಾಕಂದರೆ ನನ್ನ ಮದುವೆ ಫೋಟೋನೂ ಅಷ್ಟೇ, ನಾನು ಮದುವೆ ಆಲ್ಬಮ್ನ ನಾನು ಅಪ್ಲೋಡ್ ಮಾಡಬೇಕಂತ ತುಂಬ ದಿನಗಳಿಂದ ಇದೆ. ಹಾಗಾಗಿ ಅದನ್ನು ಕೂಡ ನಾನು ತಪ್ಪದೇನೆ ನಾನು ಮದುವೆ ಆಲ್ಬಮ್ನ ನಾವು ಹಾಕ್ತೀನಿ. ಅದ್ರ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅದು ಪೆನ್ ಡ್ರೈವಲ್ಲಿರೋ ಕಾರಣ ಅದನ್ನು ಅಪ್ಲೋಡ್ ಮಾಡೋಕ್ಕಾಗಲ್ಲ. ಯಾಕಂದರೆ ನಾನು ಮದುವೆ ಟೈಮಲ್ಲೂ ಕೂಡ ಮೇಕಪ್ಪನ್ನು ಕರೆಸಿರಲಿಲ್ಲ. ನನ್ನ ನ್ಯಾಚುರಲ್ ಕಲರಲ್ಲೇ ನಾನು ಮದುವೆ ಆಗಿದ್ದು. ನನಗೆ ಆ ಥರ ಆಸೆನೂ ಕೂಡ ಇರಲಿಲ್ಲ ಮೇಕಪ್ ಮಾಡಿಸ್ಕೊಳ್ಬೇಕು ಈ ಥರ ಅಂತ. ನೀವು ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ನಾನು ಮೇಕಪ್ ಮಾಡಿಸಿದ್ದೇನೆ ಇಲ್ವಾ ಅಂತ. ಹಾಗಾಗಿ ನಾನು ಇವತ್ತಿನವರೆಗೂ ಮೇಕಪ್ ಮಾಡಿಸಿರೋದೇ ಇಲ್ಲ. ನಾನು ಮನೇಲಿ ಏನು ಕ್ರೀಮ್ ಇರುತ್ತೋ ಅದನ್ನೇ ಯೂಸ್ ಮಾಡ್ತೀನಿ. ಹಾಗೆ ಲಾಸ್ಟಲ್ಲಿ ಫಾಕ್ಸ್ ಸೆಂಟು ಪರ್ಫ್ಯೂಮ್ ಒಂದು ಹಾಕ್ಕೊಂಡು ಫೈನಲಿ ನಾನು ರೆಡಿ ಆದೆ. ಚಿಂಟು ಎದ್ದೇಳಿದ್ದಕ್ಕೋಸ್ಕರನೇ ಕಾಯ್ತಾ ಇದ್ದೆ. ನಾನು ಆಗಲೇ ಹೇಳ್ದಾಗೆ ಈ pre wedding shoot ಮದುವೆ ಯಾರ್ದು ಅಂತ ಅಂದರೆ ನಾವು ಲೀಸಿಗಿದ್ದೀವಲ್ಲ ಮನೆ ಓನರ್ ಮಗಳದು. ಸೊ ನಮ್ಮನ್ನು ಕೂಡ ಮಕ್ಳ ಥರನೇ ನೋಡ್ಕೊಂಡಿದ್ದಾರೆ. ಹಾಗೆ ನೀವು ನೋಡ್ತಾ ಇರ್ಬೋದು ನೋಡಿ ಎಷ್ಟು ನೀಟಾಗಿ ಅಂದರೆ ಲೈಟಾಗಿ ಮೇಕಪ್ ಮಾಡ್ಕೊಂಡಿದ್ದೀನಿ ಅಂತ. ಇದನ್ನು ನೋಡ್ತಾ ಇರ್ಬೋದು ಬ್ರೇಸ್ಲೆಟು. ಇದನ್ನು ನಾವು ರೀಸೆಂಟಾಗಿ ನಾವು ಟ್ರಿಪ್ಪಿಗೆ ಹೋಗಿದ್ವಲ್ಲ, ಆಗ ಮಲ್ಪೆ ಬೀಚಲ್ಲಿ ಒಂದು ನೆನಪಿಗಿರಲಿ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದು. ಇಲ್ಲಿ ನೋಡ್ತಾ ಇರ್ಬೋದು ಪ್ರಾನ್ಸ್ ಕೂಡ ಇದೆ, ಹಾಗೆ ಕೀಯು ಇದೆ. ಅದು ಓಲೆನೂ ಕೂಡ, ಓಲೆ ಒಂದು ಸೆಟ್ಟು ಮತ್ತು ಈ ಬ್ರಾಸ್ಲೆಟ್ ಒಂದು ಸೆಟ್ನ ತೊಗೊಂಡು ಬಂದಿದ್ದೆ. ಅದೊಂದು ನೆನಪಿಗಿತ್ತು, ಈ ಥರ ಮಲ್ಪೆ ನೋಡಿದಾಗೆಲ್ಲ ಮಲ್ಪೆ ಬೀಚಿಂದ ತೊಗೊಂಬಂದಿರೋದು ಅಂತ ಹೇಳ್ಬಿಟ್ಟು ನಾನು ಈ ಥರ ರೆಡಿಯಾಗಿದ್ದೆ. ಆ್ಯಂಡ್ ಫೈನಲಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಓನರ್ ಮನೆಯೂ ಕೂಡ ನಮ್ಮದು ಪಕ್ಕದಲ್ಲೇ ಇರೋದ್ರಿಂದ ಅವರು ಎದ್ದಿದ್ದಾರೆ ಅಂತ ನೋಡೋಣ ಅಂತ ಬಂದೆ. ಅವರು ಕೂಡ ಎದ್ದು ರೆಡಿ ಆಗ್ತಾಯಿದ್ರು. ಮದುವೆ ಹುಡುಗಿ ಆಲೇ ಹೋಗಿ, ಯಾಕೆಂದರೆ ಅವ್ರು ಮೇಕಪ್ ಮಾಡಿಸ್ಕೊಬೇಕಲ್ಲ, ಫಸ್ಟೇನೆ ಸ್ಯಾರಿ ಸೂಟ್ ಇರೋದು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ತಾಯಿದ್ರು. ಸೊ ನಾವು ಬಂದು ಫೈನಲಿ ಕಾರ್ ಬಂದು ರೆಡಿಯಾಗಿತ್ತು. ಇವರೇ ನೋಡಿ ಮದುವೆ ಹುಡುಗ, ಕತ್ಲೆಲಿ ಕಾಣಿಸಲ್ಲ, ಯಾಕೆಂದರೆ ನಾವೇನೇ ಕಾಣಿಸ್ತಾ ಇಲ್ಲ ಕತ್ಲೆಲಿ. ಹಾಗಾಗಿ ಫೈನಲಿ ನಾವು ಮೇಕಪ್ ಅವರ ಆರ್ಟಿಸ್ಟ್ ಬ್ಯೂಟಿ ಪಾರ್ಲರ್ ಹತ್ರ ಬಂದ್ವಿ. ಯಾಕೆಂದರೆ ನಮ್ಮ ಹುಡುಗಿ ಅಲ್ಲೇ ಇರೋದು, ಅಲ್ಲಿಂದ ನಾವು ಅವ್ರನ್ನ ಪಿಕಪ್ ಮಾಡ್ಕೊಂಡು ಹೋಗ್ಬೇಕಾಗಿತ್ತು ಎಮ್ ಜಿ ರೋಡ್ ಹತ್ರ. ಹಾಗಾಗಿ ಅವರು ಕೂಡ ಮೇಕಪ್ ಮಾಡಿಸ್ಕೊಂಡು ರೆಡಿಯಾಗಿದ್ದರು. ಆಲ್ರೆಡಿ ಟೈಮ್ ಬಂದು six thirty six forty five ಆಗ್ತಾಯಿತ್ತು. ಅಷ್ಟರಲ್ಲಿ ನಾವು ಎಮ್ ಜಿ ರೋಡ್ನ ರೀಚ್ ಆಗಬೇಕಾಗಿತ್ತು. ಅಲ್ಲಿಂದ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಹಾಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಪೆಟ್ರೋಲಿಗೆ ಬಂದು ಪೆಟ್ರೋಲು ಹಾಕಿಸ್ಕೊಂಡು ಅಲ್ಲಿಂದ ಹೋಗ್ತಾಯಿದ್ವಿ. ಹಾಗೆ ಮೇಕಪ್ಪರು ಕೂಡ ನಮ್ಮ ಜೊತೆ ಬರ್ತಾಯಿದ್ರು. ಹಾಗೆ ಓನರ್ ಮಗಳಿಗೆ ತೋರಿಸ್ತಾ ಇದ್ರು, ಯಾಕಂದರೆ ಬ್ರೈಡಲ್ ಲುಕ್ ಎಲ್ಲ ಯಾವ ಥರ ಇರುತ್ತೆ ಅಂತ ತೋರಿಸ್ತಾ ಇದ್ರು.
ಫೈನಲಿ ನಾವು ಬಂದಿದ್ದು ಎಮ್ ಜಿ ರೋಡ್ ಹತ್ರ. ನೋಡಿದ್ರಲ್ಲ, ಬೆಳಗ್ಗೆಯಿಂದ ಅಂದರೆ ಅರ್ಲಿ ಮಾರ್ನಿಂಗಿಂದ ಇಲ್ಲಿವರೆಗೂ ನಮ್ಮ ಜರ್ನಿ ಯಾವ ಥರ ಆಗಿತ್ತು ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ಹುಡುಗ ಹುಡುಗಿಗೆ ಯಾವ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು ಆ್ಯಕ್ಷನ್ ಕಟ್ ಎಲ್ಲ ಹೇಳ್ಕೊಡ್ತಾ ಇದ್ರು. ಅವ್ರು ಆ್ಯಕ್ಷನ್ ಅಂದಾಗ ಅವ್ರು ಶುರು ಮಾಡಬೇಕಿತ್ತು, ಕಟ್ ಅಂದಿದ ತಕ್ಷಣ ತಕ್ಷಣ ನಿಲ್ಲಿಸ್ಬಿಡ್ಬೇಕಾಗಿತ್ತು. ಹಾಗೆ ಸ್ಮೈಲ್ ಮಾಡೋದು ಎಲ್ಲ ಹೇಳ್ಕೊಡ್ತಾ ಇದ್ರು.
ಹಾಯ್ ಮಾಡು.
ಹಾಗೆ ಇನ್ನೊಂದು ಹೇಳಬೇಕು ಅಂದರೆ, ಫಸ್ಟ್ ಟೈಮ್ ನಾನು ಎಮ್ ಜಿ ರೋಡ್ಗೆ ಕಾಲಿಟ್ಟಿದ್ದು. ಇಲ್ಲಂತೂ ಮಾರ್ನಿಂಗ್ ಅಂತೂ ಅರ್ಲಿ ಮಾರ್ನಿಂಗಿಂದನೇ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ ಪ್ರೀ ವೆಡ್ಡಿಂಗ್ ಶೂಟ್ನ. ಎಲ್ಲೆಲ್ಲಿ ನೋಡಿದ್ರು ಕಪಲ್ಸು, ಕ್ಯಾಮ್ರಾಮ್ಯಾನು ಎಲ್ಲ ಕಡೆ ಅಷ್ಟೇ. ನಾವು ನಾವು ಸ್ಟಾರ್ಟಿಂಗ್ ಬಂದಾಗಲೇ ಸುಮಾರು ಒಂದು ಹತ್ತರಿಂದ ಹದಿನೈದು ಕಪಲ್ಸು ಜೋಡಿಗಳು ಅಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ನ ಮಾಡ್ತಾಯಿದ್ರು. ಹಾಗೆ ನಾವು ಹೋಗ್ತಾ ಹೋಗ್ತಾ ಕಪಲ್ಸ್ಗಳು ಮುಂದೆ ಹೋದಂಗೆ ನಾವು ಕೂಡ ಹಿಂದೆನೇ ಹೋಗ್ತಾ ಇದ್ವಿ. ಹಾಗೆ ಮದುವೆ ಆಗ್ತಾಯಿದ್ರಲ್ಲ ಹುಡುಗಿ ತಂಗಿ ಮತ್ತು ನಾನು ಇಬ್ಬರು ಮತ್ತು ಚಿಂಟು ಬ್ಯೂಟಿ ಪಾರ್ಲರ್ ಅವರು ಅವರು ಇದರಲ್ಲೇ ಉಳ್ ಕಾರಲ್ಲಿ ಉಳ್ಕೊಂಡ್ಬಿಟ್ಟಿದ್ರು. ನನಗೆ ಓಡಾಡೋಕ್ಕಾಗಲ್ಲಮ್ಮ, ನೀವು ಹೋಗ್ಬಿಟ್ಟು ಮುಗಿಸ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾವು ಮೂರು ಜನ ಬಂದಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅತ್ತೆ ಅಳಿಮೈ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಚಿಂಟುನ್ ಕಂಟ್ರೋಲ್ ಮಾಡೋಕ್ಕಂತೂ ಅವ್ರ ಅತ್ತೆ ತುಂಬಾನೇ ಹರಸಾಹಸ ಪಡ್ತಾ ಇದ್ರು. ಹಾಗೆ ನಾವು ಜಸ್ಟು ಎಮ್ ಜಿ ರೋಡಲ್ಲಿ ಶೂಟ್ನ ಮುಗಿಸ್ಕೊಂಡು ನಾವು ಹೊರಟಿದ್ದು ಹೆಸರುಘಟ್ಟಕ್ಕೆ. ಸೊ ಅಲ್ಲಿ ಕೂಡ ಜಾಸ್ತಿ ಟೈಮ್ ಬೇಕು ಅಂದರೆ ಅಲ್ಲೇ ಒಂದು ಜಾಸ್ತಿ ಒಂದು ಟೂ ಅವರ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಗನೆ ಇಲ್ಲಿಂದ ಮುಗಿಸ್ಕೊಂಡು ನಾವು ಇಲ್ಲಿ ಬಿಟ್ಟಿದ್ದೆ ನಾವು ಒಂದು ten thirty ten forty five ಹತ್ತತ್ರ ಆಗಿತ್ತು. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Part two coming soon.